ನಮಸ್ಕಾರ ಸ್ನೇಹಿತರೆ, ಜೀವನ ಒಂದು ಪುಸ್ತಕದಂತೆ, ಪ್ರತಿಯೊಂದು ಪುಟವೂ ಹೊಸ ಪಾಠವನ್ನು ಕಲಿಸುತ್ತೆ. ಆದರೆ ಈ ಪಾಠಗಳು ನಮ್ಮ ಪಠ್ಯಪುಸ್ತಕದಂತಿಲ್ಲ. ಇದು ಅನುಭವದಿಂದ ಬರೆಯಲ್ಪಟ್ಟ ಸತ್ಯಗಳ ಮನುಷ್ಯತ್ವದ ಅಕ್ಷರಗಳೇ. ಇಂದು ನಾವು ಜೀವನದಲ್ಲಿ ಕೇಳುವ, ಕಂಡು ತಿಳಿಯುವ, ಅನುಭವಿಸುವ ಕೆಲವೊಂದು ನಿಜವಾದ ಯಥಾರ್ಥಗಳನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಪ್ರತಿಯೊಂದು ಮಾತು ಮನಸ್ಸು ಮಾತಾಡಿದಂತೆ ತೋರುವುದಾದರೆ ಈ ಸಾಲುಗಳು ನಿಮ್ಮ ಹೃದಯದ ಅಂತರಾಳವನ್ನು ತಾಕಲಿ ಎಂಬ ಆಶಯ. ಹಣ ಜೀವನದಲ್ಲಿ ಏನೇನೂ ಅಲ್ಲ ಎಂದು ಹೇಳಲು ಮೊದಲು ಆರ್ಥಿಕವಾಗಿ ಸ್ವಲ್ಪ ಅಂದರೆ ಹಣವಂತರಾಗಿರಬೇಕು. ನಮ್ಮ ಕಷ್ಟಕಾಲದಲ್ಲಿ ಸಂಬಂಧಿಕರು ಮತ್ತು ಹತ್ತಿರದ ಸ್ನೇಹಿತರು ದೂರದ ಅಪರಿಚಿತರಾಗುತ್ತಾರೆ. ನಗುವ ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ಸಂತೋಷವಾಗಿರಲಾರ. ನಮ್ಮ ಕಷ್ಟಕಾಲದಲ್ಲಿ ಆದವರನ್ನು ನಾವು ಎಂದಿಗೂ ಕೈಬಿಡಬಾರದು. ದುಡ್ಡಿನ ವಿಷಯದಲ್ಲಿಯೇ ಸಂಬಂಧಗಳು ಮುರಿದು ಬೀಳುತ್ತವೆ. ನಾನಿನ್ನ ಬಿಟ್ಟು ಹೋಗಲ್ಲ ಎಂದು ಹೇಳುವ ವ್ಯಕ್ತಿಯು ಕೊನೆಯ ತನಕ ಇರುವುದಿಲ್ಲ. ಈ ಇಡೀ ಜಗತ್ತಿನಲ್ಲಿ ನಮ್ಮನ್ನು ಯಾವುದೇ ಆಪೇಕ್ಷೆ ಇಲ್ಲದೆ ಪ್ರೀತಿಸುವ ಜೀವಗಳೆಂದರೆ ಅದು ತಂದೆ ತಾಯಿ. ಎಂಥ ಸ್ಥಿತಿಯಲ್ಲಿಯೂ ನಮ್ಮನ್ನು ನಾವೇ ಅರ್ಥೈಸಿಕೊಂಡಷ್ಟು ಬೇರೆ ಯಾವ ವ್ಯಕ್ತಿಯೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಈಗಿನ ಕಾಲದಲ್ಲಿ ಬರೀ ಶಿಕ್ಷಣದಿಂದ ಕೆಲಸ ಸಿಗುವುದಿಲ್ಲ. ಅಪರಿಚಿತರಿಂದ ಪರಿಚಿತವಾದ ಸ್ನೇಹ ಪ್ರೀತಿಗೆ ಬದಲಾದರೆ ತುಂಬ ಸಮಯದಿಂದ ಪರಿಚಿತರಾದ ಪ್ರೇಮಿಗಳನ್ನು ಪ್ರೀತಿ ಅಪರಿಚಿತರನ್ನಾಗಿಸುತ್ತಿದೆ. ಈಗ ಪ್ರೀತಿ ದೊರಕುವುದು ತುಂಬ ಸುಲಭ, ಆದರೆ ನಿಜವಾದ ಸ್ನೇಹಿತ ಅಥವಾ ಸ್ನೇಹಿತೆ ದೊರಕುವುದು ತುಂಬ ವಿರಳ. ಅತಿಯಾದ ಆಸೆ ಮನುಷ್ಯನನ್ನು ಏನು ಬೇಕಾದರೂ ಮಾಡಲು ಪ್ರೇರೇಪಿಸುತ್ತದೆ. ಜನರು ಬದಲಾವಣೆಯನ್ನು ಬಯಸುತ್ತಾರೆ, ಆದರೆ ತಾವು ಬದಲಾಗಲು ಮಾತ್ರ ಸಮಯ ಕೇಳುತ್ತಾರೆ. ಸಮಯ ಎನ್ನುವುದು ದುಡ್ಡಿಗಿಂತ ಮುಖ್ಯ. ಇಡೀ ಜಗತ್ತಿನಲ್ಲಿ ತಾಯಿಯ ಪ್ರೀತಿಯನ್ನು ಇನ್ಯಾರೂ ನೀಡಲಾರರು. ದುಡ್ಡು ಇಲ್ಲದೇ ಇದ್ದಾಗ ಜನ ನಮ್ಮ ಹತ್ತಿರ ಸುಳಿಯುವುದು ಕಷ್ಟ. ಆದರೆ ಅದೇ ಜನ ನಮ್ಮ ಹತ್ತಿರ ಹಣ ಇದ್ದರೆ ಇರುವೆ ಹಾಗೆ ಮುತ್ತಿಕೊಳ್ಳುತ್ತಾರೆ, ನಮ್ಮನ್ನು ಕೊಂಡಾಡಿ ಬೀಗುತ್ತಾರೆ. ಈಗಿನ ಕಾಲದಲ್ಲಿ ಎಲ್ಲರೂ ಪ್ರೀತಿ ಮತ್ತು ಆಕರ್ಷಣೆ ಒಂದೇ ಎಂದುಕೊಳ್ಳುತ್ತಾರೆ. ಅನುಮಾನದಿಂದಲೇ ಎಷ್ಟೋ ಸಂಬಂಧಗಳು ಮೊಳಕೆಯಲ್ಲಿಯೇ ಒಣಗುತ್ತವೆ. ನಂಬಿಕಸ್ಥರು ಬೇಕು ಎನ್ನುವ ಜನ ನಂಬಿಕೆ ಇಟ್ಟು ನೋಡಲಾಗದಷ್ಟು ಭಯದಿಂದಲೇ ಬದುಕುತ್ತಾರೆ. ಕಷ್ಟದಲ್ಲಿದ್ದು ಅನುಭವ ಹೊಂದಿದ್ದರೆ ಮಾತ್ರ ಇನ್ನೊಬ್ಬರ ಕಷ್ಟದ ಅನುಭವವನ್ನು ಅರಿಯಲು ಸಾಧ್ಯ. ನಾವು ಹೇಗಿರುತ್ತೇವೆಯೋ, ಪ್ರಪಂಚವನ್ನು ಯಾವ ದೃಷ್ಟಿಯಿಂದ ನೋಡುತ್ತೇವೆಯೋ ಅದೇ ರೀತಿಯಲ್ಲಿ ಪ್ರಪಂಚ ನಮಗೆ ಗೋಚರಿಸುತ್ತದೆ. ನಾವು ಬಯಸಿದ್ದು ಬಯಸಿದ ಹಾಗೆ ಏನನ್ನು ಗಳಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ವಿಧಿಯಾಟದ ಮುಂದೆ ನಮ್ಮ ಪ್ರಯತ್ನಗಳೆಲ್ಲವೂ ವ್ಯರ್ಥವೇ. ತನ್ನನ್ನು ತಾನು ನಿರೂಪಿಸಿಕೊಳ್ಳಲು ಸದಾ ಅವಕಾಶಗಳ ಕೊರತೆ. ಎಲ್ಲರ ಜೀವನದ ಪಯಣ ಕಾಣದೂರಿಗೆ, ಮರಳಿ ಬಾರದೂರಿಗೆ.
ಜೀವನದಲ್ಲಿ ಎಲ್ಲರೂ ಸತ್ಯವನ್ನು ಕೇಳಲು ಇಷ್ಟಪಡುತ್ತಾರೆ, ಆದರೆ ಅದನ್ನು ಸ್ವೀಕರಿಸಲು ಹಿಮ್ಮೆಟ್ಟುತ್ತಾರೆ. ಇವು ಮಾತುಗಳಲ್ಲ, ಮೌನದೊಳಗೆ ಕೂಗುವ ಅಳಿಲುಗಳೆಂಬಂತಿವೆ. ಈ ಮಾತುಗಳು ನಿಮ್ಮ ಹೃದಯಕ್ಕೆ ತಾಕಿದ್ದರೆ ಅದು ನಿಮ್ಮ ಬದುಕಿನ ಅನುಭವಗಳ ಪ್ರತಿಧ್ವನಿ. ನಾವೆಲ್ಲರೂ ಒಂದೇ ದಾರಿಯಲ್ಲಿ ಸಾಗುತ್ತಿರುವ ಜೀವನಯಾನಿಗಳು. ಇಂಥ ಯಥಾರ್ಥಗಳೆಂದರೆ ನಮ್ಮೊಳಗಿನ ಜಿಜ್ಞಾಸೆಗೆ ದೀಪ ಬಳಕೆಯಂತೆ. ನೆನಪಿಟ್ಟುಕೊಳ್ಳಿ, ಹಣ, ಹೆಸರು, ಪ್ರೀತಿ, ಸ್ನೇಹ ಎಲ್ಲವೂ ಬದಲಾಗಬಹುದು, ಆದರೆ ಸತ್ಯ ಮಾತ್ರ ಯಾವಾಗಲೂ ತನ್ನ ತಾಣದಲ್ಲಿಯೇ ಇರುತ್ತದೆ. ಈ ಮಾಹಿತಿ ನಿಮಗೆ ಮನಸ್ಸಿಗೆ ತಲುಪಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಸಕಾರಾತ್ಮಕರಾಗಿರಿ, ಸಂತೋಷವಾಗಿರಿ.